ನೀವೇನಾದರೂ ಈ ಥರ ಕಾಯಿಪಲ್ಯನ ಸ್ಟೋರ್ ಮಾಡಿದರೆ ನಿಮಗೆ 10 ದಿನ ಆದ್ರೂ ನಿಮ್ಮ ಒಂದು ಕಾಯಿಪಲ್ಯ ಏನೂ ಆಗೋದಿಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದರೂ ಕೂಡ ಈ ಥರ ಈ ಒಂದು ಟಿಪ್ಸ್ನ ಎಲ್ಲ ಫಾಲೋ ಮಾಡಿ ಇಟ್ಟರೆ ನಿಮಗೆ 10 ದಿನ ಆದರೂ ಕೂಡ ಕಾಯಿಪಲ್ಯ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಅಥವಾ ಸೌತೆಕಾಯಿ, ಕ್ಯಾರೆಟು, ಕರಿಬೇವು ಏನೂ ಆಗೋದಿಲ್ಲ, ಒಂಚೂರು ಕೊಳೆಯೋದಿಲ್ಲ, ನೀರು ಬಿಡೋದಿಲ್ಲ, ಏನೂ ಕೂಡ ಆಗೋದಿಲ್ಲ. ಸೊ ಆ ಥರ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಟಿಪ್ಸ್ನ ಶೇರ್ ಮಾಡ್ತೀನಿ. ಸೊ ನಿಮಗೇನಾದರೂ ವೀಡಿಯೋ ಇಷ್ಟ ಆಗಿತ್ತು, 1% ಆದರೂ ಹೆಲ್ಪ್ ಆಗಿದೆ ಅಂತ ಅನಿಸಿದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕಾಯಿಪಲ್ಯ ಎಲ್ಲ ಖಾಲಿಯಾಗಿತ್ತು, ನಿನ್ನೆನೇ ಎಲ್ಲ ರೀಸೆಟ್ ಮಾಡಿದ್ದೆ. ಕಿಚನ್ನು ಕೂಡ ಫುಲ್ ಮೇಕ್ ಓವರ್ ಅಂದರೆ ರೀಸೆಟ್ ಮಾಡಿದ್ದೆ, ಎಲ್ಲನೂ ಡೀಪ್ ಕ್ಲೀನ್ ಮಾಡಿದ್ದೆ. ಹಾಗೆ ಫ್ರಿಜ್ಜು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಇವಾಗ ವೆಜಿಟೇಬಲ್ಸ್ ತರಿಸಿದ್ದೆ, ಅದನ್ನು ಹಾಕಿಟ್ರೆ ಆಯಿತು ಅಂತ ಬಿಟ್ಟು ಬಾಕ್ಸ್ ಎಲ್ಲ ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮೊದಲೆಲ್ಲ ಕೂಡ ನಾನು ಪ್ಲಾಸ್ಟಿಕಲ್ಲಿ ಸ್ಟೋರ್ ಮಾಡ್ತಿದ್ದೆ. ಬಟ್ ಪ್ಲಾಸ್ಟಿಕಲ್ಲಿ ಸ್ಟೋರ್ ಮಾಡೋದ್ರಿಂದ ಹೆಂಗಾಗ್ತಿತ್ತು ಅಂದರೆ ಒಂದೊಂದು ಕಾಯಿಪಲ್ಯ ಇದೆ, ಒಂದೊಂದು ಇಲ್ಲ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಫ್ರಿಜ್ಜಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಬಿಡ್ತಿತ್ತು, ಅದು ಗೊತ್ತೇ ಆಗ್ತಾ ಇರಲಿಲ್ಲ. ಅದು ಫ್ರಿಜ್ ಡೀಪ್ ಕ್ಲೀನ್ ಮಾಡುವಾಗಲೇ ಗೊತ್ತಾಗ್ತಿತ್ತು. ಆ್ಯಂಡ್ ಇಲ್ಲಿ ಮಹಾರಾಷ್ಟ್ರದಲ್ಲಿ ನನಗೆ ಪ್ಲಾಸ್ಟಿಕ್ ಸಿಗೋದು ಕಡಿಮೆ ಆಯಿತು. ಯಾಕಂದರೆ ಪ್ಲಾಸ್ಟಿಕಲ್ಲಿ ಸಂತೆ ತರೋದೆಲ್ಲ ಕಡಿಮೆ ಅಲ್ಲ. ಇವಾಗೆಲ್ಲ ನಾವು ಸೂಪರ್ ಮಾರ್ಕೆಟು, ಡಿ ಮಾರ್ಟು ಇಲ್ಲಿ ಈ ಥರದ್ದು ತಂದಾಗ ಅದರಲ್ಲಿ ಏನೂ ಇರೋದಿಲ್ಲ, ಅಂದರೆ ಪ್ಲಾಸ್ಟಿಕ್ ಇರೋದಿಲ್ಲ, ಜಸ್ಟ್ ಪ್ಯಾಕೆಟ್ ಇರುತ್ತಲ್ಲ, ಹಾಗಾಗಿ ಅದರಲ್ಲೆಲ್ಲ ಸ್ಟೋರ್ ಮಾಡೋಕ್ಕಾಗೋದಿಲ್ಲ. ಮೊದಲೆಲ್ಲ ಪ್ಯಾಕೆಟ್ ಪ್ಲಾಸ್ಟಿಕ್ ಕೊಡ್ತಿದ್ರು, ಅದರಲ್ಲೆಲ್ಲ ಮಾಡ್ಬೋದಾಗಿತ್ತು. ಹಾಗಾಗಿ ಯಾವಾಗ ಪ್ಲಾಸ್ಟಿಕ್ ನನಗೆ ಸಾಲ್ಟೇಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಸೊ ಏನಾದರೂ ಒಂದು ಸೊಲ್ಯೂಷನ್ ಹುಡುಕಲೇಬೇಕು ಅಂತ, ಪ್ರತಿ ಸರ್ತಿನೂ ಪ್ಲಾಸ್ಟಿಕ್ ಹುಡ್ಕೋಂತ ಕೂಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದಾಗ ನನಗೆ ಮೀಶೋದಲ್ಲಿ ಈ ಥರ ಸ್ಟೋರೇಜ್ ಬಾಕ್ಸ್ಗಳು ಸಿಕ್ತು. ಸೊ ನನಗಂತೂ ಸಖತ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನಿಮಗೇನಾದರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಲಿಂಕ್ನ ಹಾಕಿರ್ತೀನಿ, ಓಕೆನಾ. ಸೊ ಪಲ್ಯನೂ ಅಷ್ಟೇ, ನಾವು ಏನು ಪಲ್ಯ ತಂದಿರ್ತೀವಲ್ವ, ಹಿಂದಿಂದು ಏನು ತುಂಬಿರುತ್ತಲ್ವ ಅದನ್ನು ಕಟ್ ಮಾಡಿ ಈ ಥರ ನ್ಯೂಸ್ ಪೇಪರಲ್ಲಿ ಸುತ್ತಿ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟರೆ ನಿಮಗೆ 10 ದಿನ ಆದ್ರೂ ಕೂಡ ಪಲ್ಯ ಒಂದು ಚೂರೂ ಕೊಳೆಯಲ್ಲ, ಒಂದು ಚೂರೂ ನೀರು ಬಿಟ್ಕೊಳ್ಳಲ್ಲ. ಈ ನ್ಯೂಸ್ ಪೇಪರ್ ಹಾಕೋ ಕಾರಣ ಏನಂದರೆ, ಅಲ್ಲಿ ಪಲ್ಯಕ್ಕೆ ನೀರು ಬಿಟ್ಕೊಂಡ್ರು ಕೂಡ ಆ ನ್ಯೂಸ್ ಪೇಪರ್ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಆ ನ್ಯೂಸ್ ಪೇಪರ್ ನೀರನ್ನ ಹೀರ್ಕೊಳ್ಳೋದ್ರಿಂದ ಪಲ್ಯಕ್ಕೆ ಯಾವುದೇ ಥರ ಕೊಳೆಯೋದಾಗಿರ್ಬೋದು, ನೀರು ಬಿಡೋದಾಗಿರ್ಬೋದು, ಏನೂ ಆಗೋದಿಲ್ಲ. ನಾನು ತುಂಬ ದಿನದಿಂದ ಇದೇ ಫಾಲೋ ಮಾಡ್ತಾಯಿದ್ದೀನಿ. ಸೊ ನೀವು ಯಾವುದೇ ಪೇಪರ್ ಆಗಿರ್ಬೋದು, ಪೇಪರಲ್ಲಿ ಸುತ್ತಿಡಿ, ಆವಾಗ ಯಾವುದೇ ಥರ ಪಲ್ಯ ಕೂಡ ಕೊಳೆಯೋದಿಲ್ಲ, ಓಕೆನಾ. ಸೊ ಇದನ್ನು ಫಾಲೋ ಮಾಡಿ. ಆಮೇಲೆ ಮೇನಾಗಿ ಹಿಂದ್ಗಡೆ ಏನು ಪಲ್ಯ ಕಟ್ ಹಿಂದ್ಗಡೆ ಏನಿರುತ್ತಲ್ವ ಕಡ್ಡಿಗಳು, ಅದನ್ನು ಕಟ್ ಮಾಡಿಡಬೇಕು. ಅದು ಇಟ್ಟರೆ ನಿಮಗೆ ಅದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇಡಬೇಕಂದ್ರೆ ಅದನ್ನು ಕಟ್ ಮಾಡಿ ಇಟ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಅವತ್ತಿನ ದಿನವೇ ನಾನೆಲ್ಲ ಸೋಸ್ಕೊತ ಕೂಡೋಂಗಿಲ್ಲ, ಹಿಂದಿಂದ ಏನಿರುತ್ತೆ ಅದನ್ನು ಕಟ್ ಮಾಡಿ ಈ ಥರ ಪೇಪರಲ್ಲಿ ಸುತ್ತಿ ಸ್ಟೋರ್ ಬಾಕ್ಸಲ್ಲಿ ಹಾಕಿಟ್ರೆ 10 ದಿನ ಆದರೂ ಏನೂ ಆಗೋದಿಲ್ಲ. ನಾನು ಯಾವಾಗ ತೊಗೋತೀನಲ್ವ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪಲ್ಯ ಮಾಡೋಕ್ಕೆ ತೊಗೊಳ್ಳುವಾಗ ಅದನ್ನು ತೊಗೊಂಡು ವಾಶ್ ಮಾಡಿ ಕಟ್ ಮಾಡಿ ನಾನು ಯೂಸ್ ಮಾಡ್ಕೋತೀನಿ. ಸೊ ಹಂಗಾಗಿ ಏನಂದರೂ ಕಾಯಿಪಲ್ಯ ತಂದರೆ ನಮಗೆ ಒಂದು ಅರ್ಧ ಗಂಟೆಯಿಂದ ಪೌಣ ತಾಸು ನಮಗೆ ಬೇಕಾಗುತ್ತೆ ಇದನ್ನ ಕರೆಕ್ಟಾಗಿ ನೀಟಾಗಿ ಎತ್ತಿಡೋಕ್ಕೆ. ಒಂದು ದಿನ ನಾವು ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಬಿಟ್ರೆ ಕಾಯಿಪಲ್ಯನೂ ಕೆಡೋಂಗಿಲ್ಲ. ಆಮೇಲೆ ನಮಗೂ ಕೂಡ ಅಡುಗೆ ಮಾಡೋದಕ್ಕೆ ಕಷ್ಟ ಅನ್ಸೋದಿಲ್ಲ. ಕಾಯಿಪಲ್ಯ ಎಲ್ಲ ತೊಗೊಳ್ಳೋದು ಮಾಡೋದು ಇಡೋದು ಇದೇನೂ ಕಷ್ಟ ಅನ್ಸೋದಿಲ್ಲ. ಈ ಡಬ್ಬಿನಲ್ಲಿ ಇಡೋದ್ರಿಂದ, ಈ ಸ್ಟೋರೇಜ್ ಬಾಕ್ಸ್ನ ಯೂಸ್ ಮಾಡೋದ್ರಿಂದ ಪಟ್ ಅಂತ ನಮಗೆ ಯಾವ ತರಕಾರಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡುತ್ತಲ್ಲ, ಹಾಗಾಗಿ ಈಸಿಯಾಗಿ ನಾವು ಅಡುಗೆನ ಮಾಡ್ಕೊಬೋದು ಬಡ ಬಡ. ಜಸ್ಟ್ 200 ರುಪೀಸ್ಗೆ ನನಗೆ ಒಂದು 6 ಸ್ಟೋರೇಜ್ ಬಾಕ್ಸ್ ಸಿಕ್ಕಿದೆ. ನಾನು ಹತ್ತತ್ರ ಇವಾಗ ಯೂಸ್ ಮಾಡ್ತಾ ಒಂದು ವರ್ಷ ಆಯಿತು ಯೂಸ್ ಮಾಡ್ತಾಯಿದ್ದೀನಿ. ಒಂದು ವರ್ಷ ಅಲ್ಲ, ದೀಡ್ ವರ್ಷ, 1.5 ವರ್ಷ ಆಯಿತು, ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. 1.5 ವರ್ಷವೂ ಅಲ್ಲ, 2 ವರ್ಷ ಆಯಿತು ಅನಿಸುತ್ತೆ ಮೇ ಬಿ. ಹೌದು, 2 ವರ್ಷ ಆಯಿತು, ಏನೂ ಆಗಿಲ್ಲ, ಅಷ್ಟು ಗಟ್ಟಿಯಾಗಿದೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಹೂವನೂ ಹಾಕ್ತಾಯಿದ್ದೀನಿ. ಹೂವನೂ ಅಷ್ಟೇ, ನಾನು ಒಂದು ವಾರದ್ದು ಒಂದೇ ಸರ್ತಿ ತರಿಸ್ಬಿಟ್ಟಿರ್ತೀನಿ. ಅದು ಒಂದು ವಾರನೂ ಹೋಗುತ್ತೆ, ಒಂದು ವಾರಕ್ಕಿಂತ ಹೆಚ್ಚಿಗೆನೂ ಹೋಗುತ್ತೆ. ಯಾಕಂದರೆ ಈ ಥರ ಕೆಳಗಡೆ ಒಂದು ನ್ಯೂಸ್ ಪೇಪರ್ ಹಾಕಿ ಅದರ ಮೇಲೆ ಒಂದು ಸ್ವಲ್ಪ ಹೂವು ಹಾಕಿ, ಮತ್ತೆ ಮಧ್ಯದಲ್ಲಿ ಹೂವದ್ದು ಏನು ನಡುವು ಇರುತ್ತಲ್ಲ ಅಲ್ಲಿ ಒಂದು ಸ್ವಲ್ಪ ಈ ಥರ ಪೇಪರೆಲ್ಲ ಮುದ್ದೆ ಮಾಡಿ ಅದರಲ್ಲಿ ತುರುಕ್ಬಿಡಿ. ಅಂದರೆ ಹೂವು ನೀರು ಬಿಡೋದಿಲ್ಲ. ನೀರು ಬಿಟ್ಟಾಗ ಆ ಪೇಪರು ನೀರನ್ನ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಹೂವಿಗೇನು ನೀರು ಹತ್ತೋದಿಲ್ಲ, ಕೊಳೆಯೋದಿಲ್ಲ ಹೂವು. ಸೊ ಹೂವಿಗೂ ಅಷ್ಟೇ ಈ ಥರ ಟ್ರೈ ಮಾಡಿ ನೋಡಿ. ಸೊ ಹೂವು ಎಷ್ಟು ಚೆನ್ನಾಗಿತ್ತು, ಎಷ್ಟೇ ದಿನ ಆದರೂ ಕೂಡ ಏನೂ ಆಗೋದಿಲ್ಲ. ನನಗೆ ಕಾಯಿಪಲ್ಯ ಇಡಬೇಕು ಅಂದರೆ ನನಗೆ ಕೆಲವೊಂದು ಸರ್ತಿ ಬೇಜಾರಾಗೋದಂದರೆ ಇದೇ ಕಾರಣಕ್ಕೆ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿಟ್ಟಾಗ ಕಾಯಿಪಲ್ಯ ಒಂದು 10 ದಿನದಿಂದ 15 ದಿನದವರೆಗೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಆವಾಗಿಂದ ಆವಾಗೆ ಒಂದು 2-3 ದಿನದಲ್ಲೇ ಎಲ್ಲ ಕೊಳೆತು ಬಾಡಿ ಹೋದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನೇನಾದ್ರು ಕಾಯಿಪಲ್ಯ ತರಿಸಿದೆ ಅಂದರೆ ಒಂದು ಸ್ವಲ್ಪ ಜಲ್ದಿ ತಂದರೆ ಟೈಮ್ ಮಾಡ್ಕೊಂಡು ಎತ್ತಿಡ್ಬೋದು. ರಾತ್ರಿ ಲೇಟಾಗಿ ಒಂದು ಸ್ವಲ್ಪ ತಂದರೆ ಅದನ್ನ ಫ್ರಿಜ್ಜಲ್ಲಿ ಇಡೋಕೆ ಬೇಜಾರಾಗಿಬಿಡುತ್ತೆ, ಹಾಗೆ ಇಡೋಕ್ಕೂ ಮನಸ್ಸಾಗೋದಿಲ್ಲ. ಸೊ ಅದೇ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಒಂದು ಸರ್ತಿ ಈ ಥರ ಎಲ್ಲ ಆರ್ಗನೈಸ್ಡ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ವಾರ ಪೂರ್ತಿ ಟೆನ್ಷನ್ ಫ್ರೀಯಾಗಿ ನಾವು ಅಡುಗೆನ ಮಾಡ್ಕೋಬೋದು. ನೋಡಿ, ಈ ಥರ ಸ್ಟೋರ್ ಮಾಡಿದ್ದೀನಿ.
ಇನ್ನು ಡಬ್ಬಿ ಎಲ್ಲ ಅಂದರೆ ಲಂಚ್ ಬಾಕ್ಸು, ಟಿಫನ್ ಬಾಕ್ಸು ಈ ಥರ ಎಲ್ಲ ಕಟ್ಟೋದ್ರಿಂದ ಎಷ್ಟು ವೆಜಿಟೇಬಲ್ಸ್ ತಂದ್ರೂ ಬೆಳಿಗ್ಗೆ ಸಂಜೆ ಮಾಡೋಷ್ಟರಲ್ಲಿ ಕರೆಕ್ಟಾಗಿ ಒಂದು ವೀಕ್ ಬಂದುಬಿಡುತ್ತೆ. ಮತ್ತು ಸಂಡೇ ಅನ್ನೋಷ್ಟರಲ್ಲಿ ತರಲೇಬೇಕು, ಹಂಗಾಗಿಬಿಡುತ್ತೆ. ಹಾಗಾಗಿ ಡೈಲಿ ಒಂದೊಂದು ಪಲ್ಯ ಮಾಡಿದ್ರೂ ಖಾಲಿ ಆಗಿಬಿಡುತ್ತೆ. ಇನ್ನು ಇಲ್ಲಿ ದೋಸೆ ಹಿಟ್ಟಿಗೆ ದೋಸೆ ಬ್ಯಾಟರ್ ರೆಡಿ ಮಾಡಿದ್ದೆ. ಅದು ಇವಾಗ ಥಂಡಿ ಇರೋದ್ರಿಂದ ಹಿಟ್ಟು ಉಬ್ಬೋದಿಲ್ಲ. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಕೆಳಗಡೆ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ, ಬಿಸಿನೀರು ಹಾಕಿ ಅದರಲ್ಲಿ ಈ ದೋಸೆ ಹಿಟ್ಟು ಬ್ಯಾಟರ್ದೇನು ಪಾತ್ರೆ ಇರುತ್ತಲ್ಲ ಅದನ್ನ ಇಟ್ಟು ಮೇಲ್ಗಡೆ ಮುಚ್ಚಿರ್ತೀನಿ, ಗಾಳಿ ಹೋಗದೆ ಇರೋ ಥರ. ಆವಾಗ ಒಂದು ಸ್ವಲ್ಪ ಹಿಟ್ಟು ಉಬ್ಬಿರುತ್ತೆ. ಸಾರಿ, ಇನ್ನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದು face wash and face scrub, face pack ಎಲ್ಲ ಕೂಡ ಒಂದರಲ್ಲೇ ಮಾಡ್ಕೋಬೋದು. ಸೊ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನಿಮಗೆ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಸೊ ಇದರಿಂದ ನಿಮಗೆ ಫೇಸಲ್ಲಿರೋ ಟ್ಯಾನ್ ಎಲ್ಲ ಹೋಗುತ್ತೆ, ಕಪ್ಪು ಮಾರ್ಕ್ ಏನಾದರೂ ಇದ್ದರೆ ಅದು ಹೋಗುತ್ತೆ. ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಸ್ಕೂಲ್ ಡ್ರೆಸ್ ಎಲ್ಲ ಹಾಕ್ಕೊಂಡಾಗ ಕಾಲರ್ ನೆಕ್ ಹತ್ರ ಎಲ್ಲ ಕಪ್ಪಾಗಿರುತ್ತಲ್ವ, ಹಾಗಾಗಿ ಇದನ್ನು ಯೂಸ್ ಮಾಡಿದ್ರೆ ಮಕ್ಕಳಿಗೆ ಏನೂ ಹಾರ್ಮ್ಫುಲ್ ಇರೋದಿಲ್ಲ, ಕೆಮಿಕಲ್ ಇರೋದಿಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ನನಗೆ ಹೊರಗಡೆದೆಲ್ಲ ಅಷ್ಟೊಂದು ಸರಿ ಹೋಗೋದಿಲ್ಲ ಕ್ರೀಮ್ ಅದೆಲ್ಲ, ಹಾಗಾಗಿ ನಾನು ಮನೆಯಲ್ಲೇ ಇದನ್ನೇ ಯೂಸ್ ಮಾಡ್ತೀನಿ. ಸೊ ಈ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.